ನೆರೆಯ ಗೋವಾ ರಾಜ್ಯದಲ್ಲಿ ಕನ್ನಡಿಗ ಕಾರ್ಮಿಕರ ಮೇಲೆ ಗೂಂಡಾಗಿರಿ, ದಬ್ಬಾಳಿಕೆ ಜೋರಾಗಿದ್ದು, ಕರ್ನಾಟಕದವರು ಕನ್ನಡಿಗರನ್ನ ಟಾರ್ಗೆಟ್ ಮಾಡಿದ ಹಲ್ಲೆ ಆರೋಪ ಕೇಳಿ ಬಂದಿದೆ. ಬುಧವಾರ ಸಂಜೆ ಕರ್ನಾಟಕದ ವಿಜಯಪುರ ಜಿಲ್ಲೆಯ ಕಲಕೇರಿ ಗ್ರಾಮದ ನಿವಾಸಿ ಅನಿಲ್ ರಾಠೋಡ್ ಮೇಲೆ ಕೆಲ ಗುಂಡಾಗಳು ಸೇರಿಕೊಂಡು ಹಲ್ಲೆ ಮಾಡಿದ್ದಾರೆ. ಗೋವಾದಲ್ಲಿ ಸುರಕ್ಷತೆ ಇಲ್ಲ, CM Siddaramaiah ಅವರಿಂದ ರಕ್ಷಣೆಗೆ ಕನ್ನಡಿಗರು ಮನವಿ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಅನಿಲ್ ರಾಠೋಡ್ ಅಂತ ನನ್ನ ಹೆಸರು. ಇಲ್ಲಿ ಗೋವಾದಲ್ಲಿ ನಮಗೆ ಭಾಳಷ್ಟು ತೊಂದರೆಗಳು ಕೊಡಕತ್ತಿದ್ದಾರೆ. ಇಲ್ಲಿ ಲೋಕಲ್ ಜನ ಡೈರೆಕ್ಟ್ ಅವ್ರಿಗೆ ಗಾಡಿ ಮೇಲೆ ಗಾಡಿ ಓಡಿಸಿದ್ರೆ ಡೈರೆಕ್ಟ್ ಕೈ ಹಾಕಿಸಿ, ಬಾಕಲ್ ತೆಗೆಸಿ, ಕೈ ಹಾಕಿಸಿ ಡೈರೆಕ್ಟ್ ಹೊಡಿತಾರೆ ನಮಗೆ. ನೀವು ಘಾಟಿ, ನೀವು ಕರ್ನಾಟಕದಿಂದ ಬಂದಿರಿ, ಮಹಾರಾಷ್ಟ್ರ ಇದ್ದೀರಿ, ಪ್ಲಸ್ UP, Bihar ಎಲ್ಲರದ್ದು ಹೆಸರು ತಗೋತಾರೆ. ಘಾಟಿ ತುಮಿ ಇಲ್ಲಿ ದಂಧೆ ಮಾಡಬೇಡ್ರಿ, ನಿಮಗೆ ಹೊಡಿತೀವಿ ಹಿಂಗಂತ ಕೇಸಿ ನಾವು ಇವತ್ತು ಭಾಳ ಹೊಡೆದಾನ್ರಿ. ಈಗ ನೋಡ್ರಿ, ಎಲ್ಲರೂ ದಯವಿಟ್ಟು ನನಗೆ ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತ ನಾ ಕೇಳ್ಕೊತಾನೆ.
ಗೋವಾ ರಾಜ್ಯದ Pernem ಹತ್ತಿರದ ರಸ್ತೆಯಲ್ಲಿ ಟ್ರಕ್ ಅಡ್ಡಗಟ್ಟಿ ಗೂಂಡಾಗಿರಿ ಮಾಡಿದ್ದಾರೆ. ಓಮಿಯನ್ ಕಾರು ಜೀಪ್ನಲ್ಲಿ ಬಂದು ಅಡ್ಡಗಟ್ಟಿ ಆರೋಪಿಗಳಿಂದ ದಬ್ಬಾಳಿಕೆ ಮಾಡಿ ಕನ್ನಡಿಗ ಡ್ರೈವರ್ ಅನಿಲ್ಗೆ ಥಳಿಸಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ.
कित्याक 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 लागून कित्याक लागून कित्याक?
ಹಲ್ಲೆ ಮಾಡೋ ವಿಡಿಯೋ ಮೊಬೈಲ್ನಲ್ಲಿ ಚಿತ್ರೀಕರಿಸಿದ ಡ್ರೈವರ್ ಅನಿಲ್ ಮಹಾರಾಷ್ಟ್ರದಿಂದ ಗೋವಾಕ್ಕೆ ಕಟ್ಟಡಕ್ಕೆ ಕಲ್ಲು ತೆಗೆದುಕೊಂಡು ಹೋಗುತ್ತಿದ್ದಾಗ ಅಟ್ಯಾಕ್ ಮಾಡಿದ್ದಾರೆ. ಬದುಕು ಕಟ್ಟಿಕೊಳ್ಳಲು ಗೋವಾದಲ್ಲಿ ನೆಲೆಸಿರುವ ಡ್ರೈವರ್ ಅನಿಲ್ ಸತತ 6 ತಿಂಗಳಿನಿಂದ ಕನ್ನಡಿಗರ ಮೇಲೆ ಅಟ್ಯಾಕ್ ಮಾಡುತ್ತಿರುವ ಆರೋಪ ಮಾಡಿದ್ದಾರೆ. ಪೆಟ್ನೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ ಹಲ್ಲೆಗೊಳಗಾದ ಅನಿಲ್ ದೂರು ಕೊಟ್ಟರೂ ಗೂಂಡಾಗಳ ವಿರುದ್ಧ ಕ್ರಮ ಜರುಗಿಸದ ಗೋವಾ ಪೊಲೀಸರ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗೋವಾ ರಾಜ್ಯದ ಮಾಪ್ಸಾ ಟ್ರಕ್ ಮಾಲೀಕರ ಸಂಘದ ಮುಖಂಡರಾದ ಸಮೀರ್ ಶೆಟ್ಟರ್, ಸುರೇಶ್ ಪಟ್ಟೇಗೇರಿಯಿಂದ ಘಟನೆ ಖಂಡಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಶಂಭು ಶೆಟ್ಟರ್ ಅಂತೇಳಿ. ಸುಮಾರು ಗೋವಾ ರಾಜ್ಯದಲ್ಲಿ ಒಂದು 30-35 ವರ್ಷ ಆಯಿತು ನಾವಿಲ್ಲೇ ವಾಸ ಆಗಿ ಬಿಸ್ನೆಸ್ ಮಾಡ್ತಾಯಿದ್ದೇವೆ. ಹಲವಾರು ಪ್ರಾಬ್ಲಮ್ ಇರೋದ್ರಿಂದ ನಮ್ಮ ಕನ್ನಡಿಗರು ಆಗಮಿಸಿ ಶಂಭು ಶೆಟ್ಟರ್ ಅವರೇ ಒಂದು ಯೂನಿಯನ್ ಮಾಡ್ಬೇಕಂತೇಳಿ, ಟ್ರಕ್ ಯೂನಿಯನ್ ಅಂತೇಳಿ ಯೂನಿಯನ್ ಮಾಡಿದ್ದೀವಿ.
ಹಾಗಾಗಿ ಯಾಕೆ ಮಾಡ್ತೇವೆ, ಅನ್ಯಾಯ ಆದಾಗ ಮಾಡ್ತಿದ್ದೇವೆ, ಸುಮಾರು ಪ್ರಾಬ್ಲಮ್ ಆಗ್ತದೆ. ಈ ಕರ್ನಾಟಕದ ಬಂದು ಇಲ್ಲೇ ಜನ ಭಾಳ ಜನ ಅವರು ಮನೆ ಎಲ್ಲ ಮಾಡಿಕೊಂಡು ಚೆನ್ನಾಗಿದ್ದಾರೆ, ಅವರು ವೋಟಿಂಗ್ ಕಾರ್ಡ್ ಎಲ್ಲ ಇಲ್ಲೇ ಇದಾವೆ. ಇದ್ದರೂ ಕೂಡ ನೀವು ಕರ್ನಾಟಕದ ಅಂತೇಳಿ ದಬ್ಬಾಳಿಕೆ ಮಾಡಿ ಅವ್ರಿಗೆ ಗಾಡಿಯಿಂದ ಎಳೆದು ಹೊಡಿತಿದ್ದಾರೆ. ಅಂದ್ರೆ ನಮಗೆ ಕಿಮ್ಮತ್ತಿಲ್ಲದಂಗೆ ಆಗಿಬಿಡತ್ತೆ. ನಾನು ಭಾರತವಾಸಿ ಅಲ್ವಾ, ನಾವೇನು ಪಾಕಿಸ್ತಾನದರ? ನಾವೆಲ್ಲ ಭಾರತವಾಸಿಯವರು, ಎಲ್ಲಾದರೂ ಜೀವನ ಮಾಡಿ ಅಂತ ಮೋದಿ ಹೇಳಿದ್ದಾರೆ. ಹಾಗಾಗಿ ನಾವು ಇಷ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ ಕರ್ನಾಟಕ ಗೌರ್ಮೆಂಟ್ ಅವರಿಗೆ, ಈ ತಕ್ಷಣ ಈ ಮೀಡಿಯಾದಿಂದ ಹೋಗಿ ನಮ್ಮ CM ಯಾಕಪ್ಪ ಅಂತ ಹೇಳಿದ್ರೆ, ನಾವು ಇಲ್ಲಿಗಲ್ ಏನು ಮಾಡ್ತಾ ಇಲ್ಲ, ಎಲ್ಲ ಟ್ಯಾಕ್ಸ್ ಕಟ್ತಿದ್ದೇವೆ, ಪರ್ಮಿಟ್ ತೊಗೊಂಡು ಎಲ್ಲ ಮಾಡ್ತಿದ್ದೇವೆ. ಒಂದು ಗಾಡಿಯಿಂದ ಒಂದು ಮೆಕ್ಯಾನಿಕ್ ಎಲ್ಲ.
ಅವ್ ಹೇಳ ಹಿಂದೆ ಮುಂದೆ ಏನು ವಿಷಯ ಅಂತ ಗೊತ್ತಾಗ್ತದೆ.
ನಮಸ್ಕಾರ, ನಾನು ಸುರೇಶ್ ಕೊಟ್ಟಿಗೇರಿ ಅಂತ, ಟ್ರಕ್ ಓನರ್ ಅಸೋಸಿಯೇಷನ್ ಮಾಪ್ಸಾ ಗೋವಾ ಅದರ ವತಿಯಿಂದ ಮಾತಾಡ್ತಾ ಇರೋದು. ಗೋವಾದಲ್ಲಿ ಕನ್ನಡದವರ ಮೇಲೆ ಆಗುತ್ತಿರತಕ್ಕಂತಹ ಗೋವಾದವರ ದರ್ಬಾರ ಬಹಳ ಹೆಚ್ಚಾಗಿದೆ. ಹೇಳೋದಂದರೆ ಇವತ್ತಿನ ದಿನ ನಮ್ಮ ಟ್ರಕ್ ತೆಗೆದುಕೊಂಡು ಯಾರು ಮಟೀರಿಯಲ್ ಸಪ್ಲೈ ಮಾಡ್ತಾರೆ ಕನ್ಸ್ಟ್ರಕ್ಷನಿಗೆ, ಅವರಿಗೆ ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಇವತ್ತು ಅನಿಲ್ ರಾಠೋಡ್ ಅಂತ ಒಬ್ಬ ಡ್ರೈವರ್ನಿಗೆ ಅವನು ಕಲ್ಲು ತುಂಬ್ಕೊಂಡು ಗಾಡಿ ಒಳಗೆ ಅವನು ಮಹಾರಾಷ್ಟ್ರದಿಂದ ಗೋವಾ ಬರ್ತಾ ಇದ್ದ. ಆವಾಗ ಪೆಣ್ಣೆ ಚಡಾವದಲ್ಲಿ ಅವನ ಗಾಡಿ ತರ್ವಿ ಅವನಿಗೆ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ನಾಲ್ಕೈದು ಜನ ಬಂದು ವ್ಯಾನ್ ತಗೊಂಡು ಅವನ ಗಾಡಿ ಅಡ್ಡ ಹಾಕಿ ನೀನು ಎಲ್ಲಿ ಅವನು ಕರ್ನಾಟಕದವನು ಅಂತ ಕೇಳಿ ಕೇಳಿ ಹೊಡಿತಾ ಇದ್ದಾರೆ. ಗೋವಾದಲ್ಲಿ ಕನ್ನಡದವರ ಮೇಲೆ ಬಹಳ ದರ್ಬಾರ ನಡೀತಾ ಇದೆ ಗೋವಾದವರದು. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ನಮ್ಗೆ ಸಹಕಾರ ಕೊಡಿ.
ಗೋವಾದಲ್ಲಿ ಕನ್ನಡಿಗರ ಮೇಲೆ ನಿರಂತರ ದೌರ್ಜನ್ಯ ನಡೆಯುತ್ತಿದೆ. ಗೋವಾದಲ್ಲಿ ಕನ್ನಡಿಗರ ಮೇಲಿನ ಗೂಂಡಾಗಿರಿ ಮಟ್ಟ ಹಾಕಲು ಸಿಎಂ ಸಿದ್ದರಾಮಯ್ಯ ಮಧ್ಯಸ್ಥಿಕೆ ವಹಿಸಿ ಹಲ್ಲೆಯಾಗದಂತೆ ಗೋವಾ ಸಿಎಂಗೆ ಮಾತನಾಡಲು ಮನವಿ ಮಾಡಿದ್ದಾರೆ. Vinod Kolkar, KMM Kannada news, Belagavi.